ನಮಸ್ಕಾರ ಹುಬ್ಬಳ್ಳಿ ಧಾರವಾಡ ಜನತೆಗೆ. ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಹುಬ್ಬಳ್ಳಿ ನಗರಕ್ಕೆ ಮಂತ್ರಾಲಯ ಮಠದ ಶ್ರೀಗಳಾದ ಶ್ರೀ ಸುಬುಧೇಂದ್ರ ತೀರ್ಥರು ಹಾಗೂ ಸೋದೆ ಮಠದ ತೀ- ತೀರ್ಥರ ಆ, ಸೋದೆ ಮಠದ ಸ್ವಾಮಿಗಳಾದ ಶ್ರೀ ವಿಶ್ವವಲ್ಲಭ ತೀರ್ಥರು ಹುಬ್ಬಳ್ಳಿಗೆ ಆಗ- ಆಗಮಿಸಲಿದ್ದಾರೆ. ಅವರು ಪ್ರವಚನ ತೊರವಿಗಲ್ಲಿ ರಾಯರ ಮಠದಲ್ಲಿ ಹಾಗೂ ಭವಾನಿನಗರ ರಾಯರ ಮಠದಲ್ಲಿ ನಡೆಯುತ್ತದೆ. ಹಾಗೂ ಇಪ್ಪತ್ತ್ಮೂರನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಭವ್ಯವಾದ ಮೆರವಣಿಗೆ ಇದೆ. ಅದು ಹುಬ್ಬಳ್ಳಿಯ ತೊರವಿಗಲ್ಲಿ ರಾಯರ ಮಠದಿಂದ ಶುರುವಾಗಿ ನೆಹರು ಮೈದಾನಕ್ಕೆ ಮುಕ್ತಾಯವಾಗುವುದು. ಇಲ್ಲಿ ನಾವು ಸೋದೆ ಮಠದ ಪ್ರಕ ಆಕೃತಿ ಹಾಗೂ ಮಂತ್ರಾಲಯ ಮಠದ ಆಕೃತಿಯನ್ನು ನಾವು ಮಾಡಿದ್ದೇವೆ. ಇದು ವಿಶೇಷವಾಗಿ ತುಂಬ ಚೆನ್ನಾಗಿ ಇದೆ. ತಾವೆಲ್ಲರೂ ಹುಬ್ಬಳ್ಳಿ ಜನರು ಬಂದು ಇಲ್ಲಿ ಭಾಗವಹಿಸಬೇಕು ಹಾಗೂ ಉಭಯ ಶ್ರೀಗಳ ಅವರ ಆಶೀರ್ವಾದವನ್ನು ಪಡೆಯಬೇಕಂತ ಹೇಳಿ ವಿನಂತಿ.